ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ಲಿ ಚೇಂಜ್ ಐತ್ರಿ. ಇದೊಂಥರ ಸೈಕ್ ವಿಡಿಯೋ ಅಂತ ಅನ್ಕೋಬಹುದು ನೀವು. ಒಂದ್ ಸೀನ್ ಏನಾಗೈತಿಪ್ಪ ಅಂದ್ರ, ಇಲ್ಲೇ ನಮ್ ಜಕ್ ಜಮಖಂಡಿ ಪಕ್ಕದಲ್ಲಿ ಜಕ್ನೂರ್ ಅಂತ ಹೇಳಿ ಒಂದು ಗ್ರಾಮ ಐತ್ರಿ. ಆ ರೋಡ್ ಮ್ಯಾಗ ಯಾರೋ ರೈತರು ಬರೋ ಮುಂದಾಗ ಏನೋ ಗೋಷ್ಟ ಅಂದ್ರ ದೆವ್ ಕಾಣೈತಿ ಅಂತ ಹೇಳಿ ಒಂದು ವೈರಲ್ ಆಗತೈತ್ರಿ ವಿಡಿಯೋ.
ನನಗ ಒಟ್ಟ ಹುಚ್ಚಿನ ಬರತ್ತ ಶಿವ. ಅದನ್ನ ನೋಡ್ರಿ, ನನಗ ಇನ್ನೊಂದು ಕಣ್ಣು ಮುಂದೆ ಅದ ಬಂದ್ ಆಗತೈತಿ ಅಂತ ಸುಳ್ಳು ಹಾಕಿದೆ.
ಅವನ್ಕೆ ಅಂತ ದೊಡ್ಡ ಹೋಯ್ತು ಇದು. ಅವನು
ಫೋಟೋ ಫೋಟೋ ತೆಗೆದು ಮೊದಲು ಕ್ಯಾಮ್ರಾದಾಗ ಫೋಟೋ ಹೊಡ್ಕೊಂಡ್ರಿ ನಾ ಅದನ್ನ.
ಹಾ, ಯಾವ ರೋಡ್ನಾಗಿದೆ?
ಇಲ್ಲೇ ರೀ, ಇದೇನು ಒಟ್ಟ ಜಕ್ನೂರ್ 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 ಹಚ್ಕಡೆ ಒಟ್ಟ ಜಕ್ನೂರ್ನ ಮುಂದೆ ಹೋಯ್ತೈತ್ರಿ.
ಹಾ, ಮಳ್ಳ ಗಾಬರಿ ಆಗಂಗೈತ್ಲೆ ಇದ.
ಒಪ್ಪ ನೀವು ಅಣ್ಣ ಅಲ್ಲಿ ಫೋಟೋದಾಗ ನೋಡತ್ರಿ ಶಿವ, ನನಗೆ ಇಲ್ಲಿ ತರ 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 ಹುಚ್ಚಿ ಪಚ್ಚಿ ಎಲ್ಲ ಕೂಡ ಅದೇ ಬಂದ ನನಗೆ ಹೇಳ್ರಿ.
ಒಳಗಿನ ರೋಡ್ಲೇ ಬರ್ತೀನಿ ನಾ. ಹಳ್ಸಿದ ಫೋಟೋ ನೋಡಿ ಮತ್ತೆ ಮೇನ್ ರೋಡ್ ಮೇಲಿಂದ ಬಂದನ್ನ.
ಒಳಗಿನ ನೋಡ್ರಿ ಅಪ್ಪ ಶಿವ, ನನಗೆ ಹುಚ್ಚಿನ ಬಂದಾವ್ರಿ ಸೋಳ ಕೇಳಿ ಅಪ್ಪ.
ಏ, ಭಾಳ ಡೇಂಜರ್ ಐತಿ ಇದು. ಹಾ,
ಮೊದಲ ನಮಗ ನಿಂಬಿಕಾಯಿ ಹೋಗಿ ಮೊದಲು ಸಿದ್ದರಾಮಪ್ಪ ನಿಂಬಿಕಾಯಿ ತಗೊಂಬಾಕ ನಾಳೆ ಮೊದಲ ಕಾತ್ರಾಕ್ ಹೋಗಿ ಮನುಷ್ಯರ ಇವ್ರ ರಾತ್ರಿ ಹಚ್ಚಾರ ಇಲ್ಲ.
ಭಾಳ ಡೇಂಜರ್ ಐತಿ ದೋಸ್ತ. ಹಾ.
ಆ ವಿಡಿಯೋದಾಗಿರೋ ಅವ್ರ ಮಾತು ಕೇಳಿದ್ರ ನಿಮಗ್ ಗೊತ್ತಾಕತಿ ಅವ್ರ ಯಾವ ತರಾನು ಎಡಿಟ್ ಮಾಡಕ್ ಬರಂಗಿಲ್ಲ, ಏನೋ ಬರಂಗಿಲ್ಲ ಅಂತ ಹೇಳಿ ಪೂರಾ ಮುಗ್ಧರದಾರ್ರಿ. ಅಂತವ್ರಿಗೆ ಆ ತರ ಏನೋ ಕಾಣೈತಿ. ಸೊ ಆ ತರ ಕಾಣೈತಿ ಅಂದ್ರ ನಮಗೊಂದು ಕ್ಲಾರಿಟಿ ಸಿಗ್ಬೇಕಂದ್ರ ಅಲ್ಲಿಗೆ ನಾವ್ ಹೋಗೇ ಬರ್ಬೇಕ್ರಿ. ದೋಸ್ತರ್ನ ಕರ್ಕೊಂಡ್ ಹೋಗಾಕ ಅವ್ರ ರೂಮಿಗೆ ಬಂದನ್ರಿ. ಯಾರು ದೋಸ್ತರ್ ಬರಾತಿಲ್ಲ, ಬಟ್ ಬರ್ಲಿಲ್ಲ ಅಂದ್ರು ಕರ್ಕೊಂಡ್ ಹೋಗ್ಬೇಕಾಗಿದ್ದ ನಮ್ ಕರ್ತವ್ಯ. ಯಾರು ಒಬ್ರು ಇರಲ್ಲ, ಪೂರಾ ಕಾತ್ಲಿರ್ತತಿ. ನೀ ಹೋಯ್ಕೊಂಡ್ರು ಯಾರಿಗೂ ಕೇಳ್ಸಂಗಿಲ್ಲ ಅಂತ ಜಾಗತಿ.
ಏ ಒಂದ್ ನಾಲ್ಕು ಮಂದಿ ಬರ್ಬೇಕಲ್ಲ ನಾವ್, ಏನ್ರ ಆತಂದ್ರ.
ಬರ್ತೀವಿ, ಏನೋ ಆಗಲ್ಲ, ಬರ್ರಿ ಹೋಗೋಣ. ನನ್ ಜೊತೆ ಯಾರು ಬರ್ತೀರಿ? ಹಾ, ನಾ ಊಟ ಮಾಡಿಸ್ತೇನ ಅವ್ರಿಗೆ. ಯಾರು ಬರ್ತೀರಿ?
ಬ್ಯಾಡ, ನಾವ ನಾಳೆ ಮಾಡಿಸ್ತೀವಿ, ನಾವು ಮಾಡಿಸ್ತೀವಿ ನಾಳೆ.
ಇಬ್ರು ಹೋಗುದ, ಇಬ್ರು ಹೋಗುದ.
ವಾಪಸ್ ಹೋಗಿ ಬಂದ್ರ ದುನಿಯಾ ತಿನ್ನಾಕ ಬಂದಿತ್ತ. ಬರ್ಲಿಕ್ಕಂದ್ರ ಏನ? ಒಂದೊಂದ್ ನಿಂಬಿಕಾಯಿ ಇಟ್ಕೊಂಡ್ ಹೋಗು ನಡ್ರಿ, ಏನಾಗೈತೆ ಆಕೈತಿ.
ಅದ್ರ ಸಹಜ.
ನಡ್ರಿ
ಏ, ಗುಡಿಗೆ ಹೋಗಿ ಪ್ರಸಾದ ತಗೊಂಡ್ ನಿಂಬಿಕಾಯಿ ತಗೊಂಡ್ ಹೋಗೋಣ.
ನಡ್ರಿ.
ಯಾಕ ಕುಕ್ಮ ಅರ್ಶಿನ ಎಲ್ಲ ಮಾಟ.
ಬೇಡ.
ಯಾಕಂದ್ರ ಅದು ಓಡಿ ಬರ್ತೈತಿ.
ಹಾ,
ಹಾ, ಕೂಕ್ ಮಾರಿಸ್ನ ತಗೊಂಡ್ರ ಮಾತ್ರ ಓಡಿ ಬರ್ತೈತಿ ಅದ.
ಪ್ರಸಾದ ನೀರಿನ ನಮ್ಮ ಸನಾತನ ಪದ್ಧತಿ ಪ್ರಕಾರ ಪದ್ಧತಿ ಪ್ರಕಾರ
ಓಡಿ ಬರ್ತತಿ, ಓಡಿ ಬರ್ತತಿ. ಈಗ ಬಂದ್ರ ಏನಾಕತಿ ಹೇಳಿ ಹಿಂಗ?
ಏನು ಹೋಗಲ್ಲ, ಒಟ್ಟ ಬ್ಯಾಡ ಬೇಡ. ವಾಪಸ್ ಇದ್ರ ಮತ್ ಮುಂದಿನ ಲಾಗದಾಗ ಕಾಣಿಸ್ಕೋತೀವಿ, ಇರ್ಲಿಕ್ಕಂದ್ರ ಇಲ್ರಿ.
ಈ ವಿಡಿಯೋ ನೋಡ್ರ ಗೊತ್ತಾಕಿರ್ಬೋದು ನಿನಗ, ಅವಂಗ ಎಡಿಟಿಂಗು ಮಾಡಾಕ್ ಬರಲ್ಲ, ಏನು ಮಾಡಾಕ್ ಬರಲ್ಲ ಅಂತ ಮುಗ್ದು
ಇದು ರಿಯಲ್ ಐತಿ, ಇಲ್ಲಿ ಕಾಣತೈತಿ ನೋಡು, ಇಲ್ಲಿ ಕಾಣತೈತಿ ನೋಡಿ.
ಇರ್ಲಿ ಬಾ, ಏನಾಗಲ್ಲ. ಹಾ,
ಸಾಧ್ಯ ಬಂದ್ರೆ ಗುಡಿಗೆ ಹೋಗೋದು, ಪ್ರಸಾದ ತಗೊಂಡು ಹೋಗೋಣ.
ಏ ಸಂಜೆ, ಹಾ, ಸಂಜೆ ಗುಡಿಗೆ ಹೋಗಿ ಪ್ರಸಾದ ಒಂದ್ ಸ್ವಲ್ಪ ಕಟ್ಕೊಂಡ್ ಹೋಗ್ಬಿಟ್ಟು.
ನೀನು
ಹಾ, ಹೋಗು.
ಬರಲ್ಲ.
ಎದಕ್ಕ
ನಾ ಇವಾಗ ಸತ್ರ ಅಂದ್ರೂ ಬರಲ್ಲ ಅಂತ ನಾ ಬರಲ್ಲ.
ಇದಕ್ಕ ಗಾಡಿ ನಾವು ಹೊಡಿತೀವಿ, ನಡ್ಕೊಂಡ್ರ
ಏ ರಾವ್ ಒಬ್ಬ ಮಗ ಅದನ್ನ.
ಅವಾಗ ಕಾಣಿಸೈತಿ ನಮಗ್. ಅವ್ ಡ್ರೈವರ್ ಕಡೆ ಫೋಟೋ ಅದಾವ ಖರೆ, ಅವ್ನ ಫೋನ್ ಎತ್ತು ಅಲ್ಲಿ.
ಕಾಣಿಸಿ ಅವನ ಕಡೆ ಫೋಟೋ
ನೋಡೇನ ತಾರ ಮತ್ ನೋಡಿ ಮತ್ ಹೊಕ್ಕನದಿರ್ಲಿ ಅಲ್ಲಿ.
ನೋಡಿದ್ವು. ಹಾ, ಕರೆ ಭಾಳ ಜನಕ್ಕೆ ಗೊತ್ತಿಲ್ಲ ಅದು ಫೇಕೋ ಏನೋ ಅಂತ ಹೇಳಿ. ಈಗ ನಾವು ಹೋಗೋಣ, ಚೆಕ್ ಮಾಡೋನು. ಅದು ಫೇಕ್ ಇತ್ತಂದ್ರೂ ಹಾಕೋಣ, ಒರಿಜಿನಲ್ ಇತ್ತಂದ್ರೂ ಹಾಕೋಣ. ಇದಕ್ಕೇನಂತಿ?
ಹ್ಯಾಪಿ ಜರ್ನಿ ಅಂತ.
ಹುಡುಗರು ಎಲ್ಲಾರು ಮೊದಲು ಹೋಗೋಕಿಂತ ಮೊದಲ ಹನುಮಪ್ಪಗ ನಮಸ್ಕಾರ ಮಾಡಿ ಬರತ್ತಾರ್ರಿ.
ಜೈ ಶ್ರೀರಾಮ್.
ನಾ ಹೊಡಿತಾನ, ನೀವ್ ನೀವರೇ ಹೊಡ್ರಿ, ನಾ ಕುಂಡಿರ್ತಾನ.
ನೀ ಹೊಡಿ ಪ್ರಶ್ನೆ ಬಂದಿಲ್ಲ.
ಮತ್ತೆ ಏನ್ ಮಾಡ್ಲಿ ಹೇಳಿ, ಎಲ್ಲಿ ಕುಣ್ಸ್ಕೊಲಿ?
ನಾ ಹೊಡಿತನ ಆದ್ರ ಹಿಂದ್ ಕುಂಡ್ರಲ್ ಮತ್.
ಯಾರ
ನಾ ಹೊಡಿತನು ಬಿಟ್ರ ಹಿಂದ್ ಕುಂಡ್ರಲ್.
ಹೊಡಿ ಹೊಡಿ.
ಹೊಡಿ ಇದನ್ ಬಿಡ.
ಇಲ್ಲ,
ತಂಡತೈತಿ ಮುಂದೆ ಹೊಡ್ಯಾಕ. ಹೊಡಿ, ನೀ ಹೊಡಿ, ನಾ ಹೊಡಿತನ ಇಲ್ಲ ನೀ.
ಜಮಖಂಡಿಯಿಂದ ಒಂದ್ ಇಪ್ಪತ್ತು ನಿಮಿಷ ಟ್ರಾವೆಲ್ ಮಾಡಿ ನಾವ್ ಈ ಜಾಗಕ್ಕೆ ಬಂದಿದೀವ್ರಿ. ಆದ್ರೆ ಎಲ್ಲಾರು ಹುಡುಗರು ಅನ್ಸ್ಲತ್ತಾರ. ಬಟ್ ಈ ಜಾಗದಾಗ ನಮಗೆ ಇಲ್ಲಿವರೆಗೂ ಏನೂ ಕಂಡಿಲ್ಲ. ಬಟ್ ಸಣ್ಣದಂಗೆ ಯಾವ ಯಾವ ಸೌಂಡ್ ಬರ್ತಾವ, ಬಟ್ ನಾವ್ ಅದ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರ ನರಿ, ನಾಯಿ, ಪಕ್ಷಿ ಕೂಡ ಇರ್ಬೋದು. ಹೆಂಗತಿ ಶಿವ?
ಏನೂ ಇಲ್ಲ ಇಲ್ಲಿ, ಇಲ್ಲಿ ಏನೂ ಇಲ್ಲ.
ಮತ್ತ ಅಟ್ಯಾಕ ಹಂಜಿ ಕೈ ಹಿಂಗ್ ಹಿಡ್ಕೋತದಿ? ಏ ಇಳೀರಿ ಗಾಡಿ ಮ್ಯಾಗಿಂದ.
ಹ್ಮ್ ಯವ್ವಾ ಇಳ್ಯಾಲ.
ಆ ಹ್ಮ್
ಈಗ ಹಿಂಗ್ ಮಾಡು, ಈಗ ಟೈಮ್ ಹನ್ನೆರಡುವರೆ ಆಗೈತಿ,
ತೋರ್ಸ್ ಟೈಮ್.
ಇಪ್ಪತ್ತೊಂದ್ ನಾಲ್ಕು ಆಗೈತಿ, ಲಿಂಗ್ನು
ಹಾ, ನಿನ್ ಮೊಬೈಲ್ ಟೈಮ್ ತೆಗಿ, ವೇಟ್ ಮಾಡು. ಕರೆಕ್ಟ್ ಟೈಮ್ ಹನ್ನೆರಡು ಇಪ್ಪತ್ನಾಲ್ಕು ಆಗೈತಿ ರೀ. ನಾವು ಈ ಜಾಗದಾಗ ಬಂದೀವಿ. ಈ ಜಾಗದಾಗ ಏನ್ ಕಾಣ್ತತಿ ಏನ್ ಕಾಣಂಗಿಲ್ಲ, ನಮಗ್ ತೋರ್ಸೋ ಉದ್ದೇಶ ಅಷ್ಟೇ.
ಎರಡುವರೆ ಆಗೈತಿ.
ಹ್ಮ್
ಇನ್ನೊಂದ್ ಅರ್ಧ ತಾಸಲ್ಲಿ ಲಿಂಗ್ನೂರ್ ಹೋಗುನು.
ಹ್ಮ್
ಹೋಗಿ ಬರಾಗಿಲ್ಲ ಕರೆಕ್ಟ್ ಒಂದ್ ಗಂಟೆ ಆಗತ್ತೆ.
ಹ್ಮ್
ಒಂದ್ ಗಂಟೆದಿಂದ ಮಾತಿ ಕಡೆ ಹೋಗ್ಲಕ್ಕ. ಈಗ
ಮೂರ್ ಮೈ ನಿಮ್ ಮೂರ್ ಮಂದಿ ಗಾಡಿ ಹೋಗ್ರಿ, ನಾವ್ ಮೂರ್ ಮಂದಿ ಗಾಡಿ ಕಡೆ ಹೋಗ್ತೀವಿ ನಾವು.
ಹಾ ಹೋರಿ ಹೋರ್ ಆಟ ಹೋರ್ ಹೋರ್.
ಹಾ ಹೋಗ್ತೀವಿ. ಏ ಆಟ ಹಚ್ಚಿರೇನಿದೆ ನಾವು ಲಿಂಗ್
ವಿಡಿಯೋ ನೋಡಿ ಇಲ್ಲಿ ತನ ಬನ್ರಿ. ಬಟ್ ನನಗೂ ಏನು ಕಾಣ್ಲಿಲ್ಲ. ಇವ್ರು ಯಾರು ಧೈರ್ಯ ಮಾಡುವವರು ಬರಾಕ, ಇಲ್ಲಿ ಇಲ್ಲಿ ನಡ್ಕೊಂಡ್ ತಿರ್ಗಾಡಕ ಇವ್ರು ಯಾರು ಧೈರ್ಯ ಮಾಡುವಾರ. ಸೊ ನನಗೂ ಲೈಟಾಗಿ ಅಂಜಿಕ್ ಬರಾತತ್ರಿ, ಬಟ್ ತೋರ್ಸ್ಕೊಕಾಗಲ್ಲ. ಯಾಕಂದ್ರೆ ನಾವು ತೋರ್ಸ್ಕೊಂಡಿವಂದ್ರ ಇವರು ಎಲ್ಲ ಚಡ್ಡಿ ಸಡ್ಲಕ್ಕವ. ಆಲ್ಮೋಸ್ಟ್ ಆ ವಿಡಿಯೋ ಮಾಡಿದ್ದ ಇದ ಜಾಗ ಅನ್ಸತ್ರಿ. ಅದಕ್ಕೆ ನಾವ್ ಈ ಜಾಗಕ್ಕೆ ಬಂದೀವಿ. ಆಲ್ಮೋಸ್ಟ್ ಎಲ್ಲ ಎಲ್ಲಿ ಅದಾರ ಎಲ್ಲಾರು ಫುಲ್ ಭಯ ಬಿದ್ದಾರು. ಎಲ್ಲಾರು ಏನ್ರಿ ಬಿಟ್ಟು ಅಳಿಗಾಡಿವಾರಪ್ಪ ಒಬ್ರು. ಮತ್ತೆ ಅಟ್ಯಾಕ ಅನ್ಸತ್ತಾರ ಇವ್ ನೋಡಿ.
ನೀರಿನ ಬಾಟ್ಲಿ ಕೈ ಹಿಡ್ಕೊಂಡು ನಿಂತು ಬಿಟ್ಟ ನಾವು.
ಸಮೇತ ಬೈ ಗಾಡಿ ಬಿಟ್ರೆ ಇಳಿತಿಲ್ಲ
ಏ ಕೀರ್ತ
ಬೈ. ಆ ವಿಡಿಯೋ ತೆಗಿ ಬೈ,
ನಂತರ ವಿಡಿಯೋ ನನ್ನ ಫೋನ್
ತೆಗಿ ಆ ವಿಡಿಯೋ ತೆಗೀರಿ.
ಸುಯಾ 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 ಆ ಕಡೆ ಆ ಕಡೆ ಹೋಗ್ ಸುಯಾ.
ಏನ
ಆಗಪ್ಪ ಏನಾಗತ್ತಪ್ಪ?
ಸಮೇತ ಬೈ ಇದಾನ ಅದು?
ಯಾಕಿ ನಗ ಅಲ್ಲ
ನಾ ನೋಡಲ್ಲ ಅದನ್ನ. ಹಾಡ ಹಚ್ತೀನಿ ಹಾಡ.
ಇದಲ್ಲ ಮಮ್ಮ ಅದ
ತೆಂಗಿನ ಗಿಡ
ನನಗೂ ಇದ ಅನ್ಸತ್ತ.
ಅದೇ ತೆಂಗಿನ ಗಿಡ.
ಇದ ತೆಂಗಿನ ಗಿಡದ ಮುಂದನ ಬಂದದೀವ್ರಿ, ಯಾರು ಕಾಣಾಕತ್ತಿಲ್ಲ, ನೋಡ್ಬೇಕ್ರಿ. ಸಮೇತ ಬೈ ಏನಾಗಲ್ಲ ಬಾರಪ್ಪ, ಅದನ್ನ ತಂದು ಹಚ್ಕೊಂಡ್ ಕೂತೀನಿ.
ಅಲ್ಪ ಏ ಸುಳ
ಏ ನೀ
ಏನೇನ್ರ ಮಾತಾಡ್ಬೇಡ. ಒಟ್ಟ ಈ ನಡ್ರಿ, ಯಾವ್ರು ಹೋಗೋಣ ಮುಂದೆ ಊರಾಗ ನಿಂದ್ರು ಬರ್ರಿ ಅಂತಂದ್ರೆ ಇಲ್ಲಿ ಅಲ್ಲಿ
ಯಾಕ ಏನಾಗತತಿ
ಯಾವ
ಎಲ್ಲಿ?
ಆ ಕಡೆ?
ಹೇ ಹೇ
ಹಾ ದೆವ್ವ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರ ನಾಯಿ ನರಿ ಪಕ್ಷಿಗಳ ಸೌಂಡ್ ಇರತೈತ್ರಿ ನಾ ರಾತ್ರಿ ಆದ್ಮ್ಯಾಗ. ಅದ್ರಾಗೂ ಇದು ಹೊಳಿ ಐತ್ರಿ, ಎಲ್ಲ ಸುತ್ತಮುತ್ತ ಎಲ್ಲ ಹೊಳಿ ಐತಿ, ಕಂಟಿ ಗುಡ್ಡಗಾಡು ಪ್ರದೇಶ ಐತಿ. ಅದ್ರ ಸಲುವಾಗಿ ಪ್ರಾಣಿ ಪಕ್ಷಿಗಳು ಕೂಡ ಇರ್ಬೋದು, ಅದ ದೆವ್ವ ಅಂತ ಹೇಳಕ್ಕಾಗಲ್ಲ. ಅನ್ನೋದು ರೋಡ್ ಅಲ್ಲಿ ಐತ್ರಿ. ಇವ್ರು ಯಾರು ಬರ್ಬಾರು, ನಮ್ಮ ಹುಡುಗರೆಲ್ಲ ಅಲ್ಲಿ ನಿಂತಾರ. ನಾನು ಒಬ್ಬ ಹೋಗ್ಬೇಕಂದ್ರೆ ಏನಂತ ಮಾಡಿಲ್ರಿ, ಒಬ್ಬ ಯಾರು ಬರ್ವಾರು. ಹಂಗ ನಾವು ಒಂದರಿಂದ ಒಂದೂವರೆ ತನ ಟೈಮ್ ಇಲ್ಲೇ ಸ್ಪೆಂಡ್ ಮಾಡ್ತೀವಿ, ಒಂದು ಗಂಟೆಯಿಂದ ಒಂದೂವರೆ ಗಂಟೆ ತನ. ಇಲ್ಲಿ ಏನು ಕಾಣ್ತತಿ ಅದನ್ನ ತೋರಿಸೋ ಉದ್ದೇಶ ಅಷ್ಟೇ ರೀ ನಮ್ದು. ಅದನ್ನ ಬಿಟ್ಟು ಯಾವ್ದೋ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡೋದಾಗ್ಲಿ ಏನು ಮಾಡಂಗಿಲ್ಲ. ಅಂದ್ಬಿಡು.
ಏ ಮಾಲಕ್ ಸುಮ್ಮನೆ ಕುಂಡ್ರು ಮಾರಾಯನ, ಯಾವ ಆಕೆ ಏನು ಬೇಡ ನನಗೆ ಒಟ್ಟ. ಈಗ ಬರಬಾರ್ದಾಗಿತ್ತು ಬಾನ್ಯ ಒಟ್ಟ ಇಲ್ಲಿ ಬರಬಾರ್ದಾಗಿತ್ತು ಬಾನ್ಯ.
ಎದಕ್ಕ ನಿಂಗೆ? ಆ
ಪಜ್ಜ ನಿನ್ ಕಾಲ್ ಬೀಳ್ತಾನೋ ಪಜ್ಜ, ಹೋಗು
ಆ
ಏ ಸುಮ್ ಕುಂಡ್ರ ಏನು
ನಡಿ, ಹೋಗು ನಡಿ.
ಆ
ನಿನ್ ಕಾಲ್ ಬೀಳಂದ್ರ ಬೀಳ್ತೀವಿ ಕರೆ, ಹೋಗು ನಡಿ.
ಮುಂದ್ ಬೇರೆ ಬೇರೆ ಕಡೆ ನಿಂದ್ರು ನಡಿ, ಬೇರೆ ಕಡೆ ನಿಂದ್ರು.
ಬಳ್ಳಾನಿ ನಿನಗ ನಾಳೆ ಏನ್ ತಿಂತೀಯಲ್ಲ ನಾನ ಫ್ರೀ ಆಗಿ ತಿನ್ನಿಸ್ತೀನ ಬಾ.
ಇಲ್ಲಿ ಏನಾಗತತಿ, ಅಲ್ಲಿ ಏನ್ ಕೇಸ್ಲತತಿ ಮಂದಿಗೆ ಗೊತ್ತಾಗ್ಬೇಕ ಹೇಳ.
ಏ ವಿಚಿತ್ರ ಸೌಂಡ್ ಸೌಂಡ್ ಬಂದಂಗ ಬಂದಂಗ ಆಗತೈತಿ, ನಡಿ ಹೋಗೋನು.
ಗಾಡಿ ಬಂದ್ ಮಾಡ್ರಿ ಏನೋ ಹೋಗ್ಲಿ, ರಾತ್ರಿ ಒಂದೂವರೆ ತನ ಇಲ್ಲೇ ನಿಂದಿರ್ತಾನ ಕರೆ ಲಾಗ್ ಮಾಡ್ಕೊಂಡ ಹೋಕನ. ಅದೇನೈತಿ ಏನಿಲ್ಲ ತೋರ್ಸೋದು ಅಷ್ಟ ನನ್ನ
ಅದ್ ಸಿಗುದಿಲ್ಲ ದೆವ್ವ.
ಏ
ಕಂಟೆಂಟ್ ಇವತ್ತಿಂದ. ನೀ ಎದಕ್ ಅನ್ಸಾತತಿ ಹೇಳ ನನಗೆ ಮೊದಲು.
ಏನ್ ಹೇಳಿ ಎದಕ್ಕೆ ಅನ್ಸಾಕತ್ತಿದಿ ಅಂದ್ರೆ ಒಟ್ಟ ಇದಾಗಿದಿಲ್ಲ.
ಹಾ ಹಾ ನೀ ಯಾಕೆ ಅನ್ಸಾತ್ಯೋ?
ಹಾ ಏನ್ ಹೇಳೋದು, ನಡು ರಾತ್ರಿ ಕರ್ಕೊಂಬಂದ್ ಕೂತೀರಿ ಯಾಕ ಅನ್ಸತಿ ಅದ್ ಕೇಳತ್ತಿದಿ.
ನೀ ಯಾಕೆ ಅನ್ಸಾತಿ? ಇವೆಲ್ಲ ಎದಕ್ ಅನ್ಸಾತಾರ ಅಂದ್ರ ಆ ಮೂರ್ ಹಾದಿಗೆ ಏನೈತ್ರಿ, ನಿಂಬಿಕಾಯಿ, ಗೊಂಬಿ, ಮಂತ್ರ, ಚೀಟಿ, ಚಪಾತಿ ಎಲ್ಲ ಬಿದ್ದಾವ್ರಿ. ಸೊ ಅದ್ರ ಸಲುವಾಗಿ ಇವ್ರು ಅಂಜ್ಲತ್ತಾರ. ಅದ್ರ ಸನೇನು ಗಾಡಿ ಹೊಡಿವಾರ ವಿಡಿಯೋ ಮಾಡ್ಬೇಕಂದ್ರ. ಅದನ್ನ ಬಿಟ್ರೆ ಇವ್ರಿಗೇನು ಕಾಣಿಲ್ಲ, ನಮಗೂ ಏನೂ ಕಾಣಿಲ್ಲ. ಸೌಂಡ್ ಮಾತ್ರ ಹೆವಿ ಕೇಳ್ಸತತ್ರಿ, ಅದನ್ನೊಂದು ಮಾತ್ರ ಕ್ಲಿಯರ್ ಆಗಿ ಹೇಳ್ತೀವಿ.
ಫ್ಯೂಸ್ ಲೈನ್ ಇನಿ ಆಟೋದು ಫ್ಯೂಸ್ ಆಗಿ ಯೂಸ ದೇವ್ ಇದ ಬರ್ತದೆ, ಟೈಮ್ ಫಿಕ್ಸ್ ಮಾಡೈತಲ್ಲ ಅದಕ್ಕೇನ.
ಒಂದರ್ತನ
ಏ
ಒಂದಕ್ಕೆ ಹೋಗುದು.
ಎಲ್ಲಿ ಇಲ್ಲ ದೋಸ್ತ, ಒಂದ ಎರಡ ನಮ್ಗೆ ಆಟ ಹಚ್ಚಬೇಡ್ರಿ, ತ್ಯಾಪ ಹೋಗಿ ಬೀಳ್ತೀವು, ಗಾಡಿ ತೀರ್ಸ ಸ್ವಚ್ಛ ಹೋತ್ನಪ್ಪ, ದೇವರಾಣಿ ಮಾಡಿ ಹೋತ್ನಪ್ಪ.
ಹ್ಮ್ ಹೋಗ
ಈಗ ಎಷ್ಟ್ ಸಮಯ ನಾವ್ ಮೂರ್ ಮಂದಿ ಗಾಡಿ ಮ್ಯಾಗ ಹೋಗೋಣ, ಅವ್ರ ಮೂರ್ ಮಂದಿ ಕಡೆ ಕಳ್ಸೋಣ.
ಇನ್ನು ಯಾವ ಒಬ್ರು ಗಾಡಿ ಮೇಲೆ ಹತ್ತಿ ನಮಗೆ ತಿರ್ಸ್ಲಿಕ್ಕೆ ನಮ್ಮ ಅಪ್ಪ ಕೊಟ್ಟಿಲ್ಲ ಮತ್ತೆ ಗಾಡಿ
ನಾನ್ ಬಿಟ್ಬಿಟ್ಟು ನಾನು ನಮ್ಮ ಊರಿಗೆ ಹೋತ್ನಿ, ಎಕ್ಸಾಮ್ ಹೋದ ಹೋತ್ನಿ, ಇನ್ನೊಂದ್ ಎರಡು ಎಕ್ಸಾಮ್ ಇದಾವ ಬರ್ಕೊಂಡು ಹೋಗ್ಬಿಡ್ತೀನಿ ಸುಮ್ ಕಾಮ.
ಏನ್ ಹೋಗ್ಬಿಟ್ಟು ನೋಡ್ಕೋತ.
ನಮ್ಮ ಗಾಡಿ ಏನು ವಾಪಸ್ ಬರ್ತೈತಿ?
ಒಟ್ಟ ಏನ್ ಹೇಳ್ತಾನ
ನೋಡು ಕಾನ ಎಬ್ಸ್ವಲ್ಲ ಬೈ, ಏನಾಗತ್ತ ಹೇಳು.
ಪಜ್ಜ ಪಜ್ಜ ಪಜ್ಜ, ನಂಗೆ ಬಾ ಪಜ್ಜ.
ಭಯ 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 ಭಯ
ಹತ್ತ ಹತ್ತ
ಏ ಇವನು ಮಾತ್ ಕೇಳ್ಬೇಡ, ನೀ ಹತ್ತಿದ್ರ ಹತ್ತು, ಇಲ್ಲ ಅಂದ್ರೆ ಬಿಟ್ಟು ಹೋಗ್ತೀವಿ ನೋಡಿ ಇಬ್ರು. ಇಲ್ಲೇ ಏನ್ ಬೇಕಂದ್ರೆ ಹೊಡಿಯೋ ಗಾಡಿ ಹೊಯ್ಕೊತ ಬರ್ಲಿ ಅವ್ರು.
ಗಾಡಿ ಮೇಲೆ ನೀ ಹತ್ತ, ನಿನ್ ಗಾಡಿ ಮೇಲೆ ನೀ ಹತ್ತ.
ಬಸ ಸುಮಾರು ನನಗೆ ಮಾಡಾಕ ನಿನ್ನ ಗಾಡಿ ಮೇಲೆ ನೀ ಹತ್ತ ಕಡೆ ಸ್ವಚ್ಛ ಸ್ವಚ್ಛ.
ಹಾ.
ಎಲ್ಲ ಅಂಜಾರಿ. ಸೊ ನಾನು ಒಬ್ಬ ಮಾಡಕ್ಕಾಗಲ್ಲ, ಗಾಡಿ ಎರಡ ತರೋದ್ರಿಂದ ತಂದಿದ್ರಿಂದ ಒಂದೊಂದ್ ಗಾಡಿ ಮ್ಯಾಗ ಮೂರ್ ಮೂರ್ ಜನ ಬಂದೀವಿ. ಸೊ ಹೋಗಬೇಕಾಕತಿ, ಹೊಯ್ಕಿವ್ರಿ. ಮತ್ತೊಂದು ಲಾಗ್ದಾಗ ಸಿಕ್ಕಿವಂತ ಹೋಗುತ್ತಾ ನಾನು ರೆಕಾರ್ಡ್ ಹಾಕಿರ್ತತಿ, ಏನಾದ್ರು ಸಿಕ್ಕಿರ ತೋರಿಸ್ತೀನಿ. ಇಲ್ಲಿ ಬಂದಾಗ ನಮಗ್ ಸಿಕ್ಕಿದ್ದ ಕೇಳಿಸಿದ್ದ ಅಷ್ಟ. ಏನಪ್ಪಾ ಅಂದ್ರ ಇಲ್ಲಿ ಬಂದಾಗ ನಮಗ್ ಕೇಳಿಸಿದಂದ್ರ ಪಕ್ಷಿ ಪ್ರಾಣಿ ಸೌಂಡ್ ಬಿಟ್ರೆ ನಮ್ಗೆ ಇಲ್ಲಿ ಏನೋ ಕಾಣಿಸಿಲ್ಲ, ಏನು ಸಿಕ್ಕು ಇಲ್ರಿ. ಹೆಚ್ಚು ನೋಡಿ ಇವಾಗ ನಾನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ.